ಸ್ಟಕ್.
ನಾನು ನಾನು ಸೊಣ್ಣಾಮಲೆ, ಕರ್ನಾಟಕದಲ್ಲಿ ಚಿಂಗಮ್ ಅಂತ ಹೆಸರಿಟ್ಟಿದೆ. ಅಣ್ಣ ಸೊಣ್ಣಾಮಲೆ ಸೊಣ್ಣಾಮಲೈ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ದರು. ಈಗ ಸೊಣ್ಣಾಮಲೈನ ಗುಜರಾತಿ ಟೀ ಮಾರೋರು, ಗುಜರಾತಿ ಸೇಟುಗಳು ನಮ್ಮನ್ನು ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳ್ನಾಡಲ್ಲಿ ಸಿ ಎಂ ಮಾಡ್ತೀನಿ ಅಂತ ಕರ್ಕೊಂಡೋದ್ರು. ಎರಡು ಎಲೆಕ್ಷನ್ ಸೋಲ್ಸ್ಬಿಟ್ರು. ಫುಲ್ಲು ಬೇಸರ ಆಗ್ಬಿಟ್ಟಿದೆ, ಜೀವನನೇ ಸಾಕಾಗ್ಬಿಟ್ಟಿದೆ. ಆದರೂ ಹೇಳ್ತವ್ರೆ ಪಕ್ಷದವರು ಮತ್ತೆ ಸಿ ಎಂ ಮಾಡ್ತಾರಂತ. ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವನೆ. ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು, ರಬ್ಬರು, ಪೆನ್ನು ಎಲ್ಲಾದ್ರ ವಿರುದ್ಧ ಜಿ ಎಸ್ ಟಿ ಆಗ್ಬಿಟ್ಟಿದೆ. ಸೆಕೆಂಡ್ ಹ್ಯಾಂಡ್ ಕಾರ್ ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು. ಹಾಂ, ನಾಳೆ ದಿವಸ ನಮ್ದೇನಾದರೂ ಲಿವರು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ. ಹಾಂ, ಅದರ ವಿರುದ್ಧ. ಆಮೇಲೆ I P S ಕೆಲಸ ಮಾಡ್ಕೊಂಡು ಚಿಂಗಮ್ ಅಂತ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ. ಆದರೆ ಚಿಂಗಮ್ ಎಲ್ಲ ಬಬಲ್ಗಮ್ ಮಾಡ್ಕೊಂಡ್ಬಿಟ್ಟಾರೆ ನಮಗೆ ತಮಿಳ್ನಾಡಲ್ಲಿ. ಆ ಯಾವ ಪೆರಿಯಾರನ್ನ ಫಾಲೋ ಮಾಡಿದ್ರ ಆಪೋಸಿಟ್ ಆಗಿ ಹೋದೆ, ನನ್ನನ್ನು ಕಸ ಮಾಡಕ್ ಬಿಟ್ಟಿದ್ದಾರೆ. ಈಗ ಹಂಗೋಸ್ಕರ ಸುಮ್ಮನೆ ಏನೋ ಒಂದು ಟೈಮ್ ಪಾಸ್ ಇದೆ, ಏಯ್ ಸ್ವಲ್ಪ ಹೊತ್ತು ಆಫ್ ಮಾಡು. ಆ ಈ ಜನಗಳನ್ನ ಗೋಬೆ ಮಾಡ್ಬೇಕಾದ್ರೆ ಗೊತ್ತಲ್ಲ, ಮಾಡ್ಲೇ ಇವೆಲ್ಲ ಡ್ರಾಮಾ ಮಾಡಲೇಬೇಕು.
ಏನು
ಮನೆ ನೋಡಿ, ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಇದ್ದಾರಲ್ಲ, ಯಾರು ಆ, ನಾಯ್ಡು, ಮುಂದದ ನಾಯ್ಡು ಮೊಟ್ಟೆ ಹೊಡೆಸ್ಕೊಂಡ್ರು. ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು. ಓಕೆ, ಆಮೇಲೆ ರವಿ ಅಣ್ಣ, ಚೀಟಿ ರವಿ ಅವರು ಅಷ್ಟೇ ಅಣ್ಣ. ಈಗ ನಂದು ತಮಿಳ್ನಾಡು ಒಂದು ಡ್ರಾಮಾ. ಏ ಕಟ್ ಮಾಡೋ, ಕಟ್ ಮಾಡಿದ್ದಾನೆ.
ಇಲ್ಲ ಇಲ್ಲ, ಕಟ್ ಮಾಡಿದ್ದೀನಿ, ಕಟ್ ಮಾಡಿದ್ದೀನಿ ಸರ್.
ಹಾ
ಏನೂ ಕಟ್ ಮಾಡಿಲ್ಲ, ಸರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊತಾ ಇದ್ದೀನಿ.
ಹಾ ಈಗ ಅಣ್ಣಾಮಲೈ ಪ್ರೊಟೆಸ್ಟ್ ಮಾಡ್ತಾರೆ. ಇಲ್ಲ, ಸೊಣ್ಣಾಮಲೆ, ಅದು ಅಣ್ಣಾಮಲೆ, ಇದು ಸೊಣ್ಣಾಮಲೆ. ಸೊಣ್ಣಾಮಲೆ ಪ್ರೊಟೆಸ್ಟ್. ಯಾರೋ ಇದ್ರ ನಾವು ಬರೋಕೆ ಹಾ ಬರೋ. ಆಮೇಲೆ ಟಕ್ಕನ್ ಬಂದು ಇಟ್ಕೊಳ್ರ.
ಸೊಣ್ಣಮಲೈ, ಸೊಣ್ಣಮಲೈ, ಬೇಡ ಸೊಣ್ಣಮಲೈ, ಬೇಡ ಸೊಣ್ಣಮಲೈ, ಬೇಡ, ಬೇಡ ಸೊಣ್ಣಮಲೈ, ಬೇಡ ಬೇಡ.
ಹ್ಮ್.